ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹಬ್ಬದ ರೆಡಿ ಮಾಡ್ತಾ ಇದ್ದೀನಿ. ಹಬ್ಬದ ಎಲ್ಲ ಕೆಲಸನೂ ನೋಡಿ ಎಷ್ಟೋ ಮಾಡಿದರೂ ಕೂಡ ಅದು ಜಲ್ದಿ ಜಲ್ದಿ ಆಗೋದಿಲ್ಲ. ಎಷ್ಟು ನಾವು ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ, ಹಾಗೆ ಎಲ್ಲನೂ ಅಡ್ವಾನ್ಸ್ ಆಗಿ ಎಲ್ಲನೂ ಕೆಲಸ ಮಾಡಿಕೊಂಡ್ರು ಕೂಡ ಹಬ್ಬದ ದಿನದಲ್ಲಿ ತುಂಬಾ ಗಡಿಬಿಡಿ ಗಡಿಬಿಡಿ ಆಗತ್ತೆ. ನಾನು ಪ್ಯಾಟಿಗೆ ಹೋಗಿ ಎಲ್ಲನೂ ತೊಗೊಂಬಂದಿದ್ದೆ. ಸೊ ಒಂದು ತಿಂಗಳಾಗಿತ್ತು ನಾನು ಮಾರ್ಕೆಟಿಂಗ್ ಹೋಗಿರ್ಕಿಲ್ಲ ಮಾರ್ಕೆಟಿಗೆ ಹೋಗಿರ್ಕಿಲ್ಲ. ಸೊ ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ತೊಗೊಂಬರ್ತಾಯಿದ್ರು. ನಾನು ಬೇರೆ ಕೆಲಸದ ಮೇಲೆ ಹೋಗಿದ್ದೆ. ಯಾವ ಕೆಲಸ ಏನು ಎಲ್ಲನೂ ನಿಮಗೆ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನು ಮಾಡಿದ್ದೀನಿ, ಏನು ಕಲಿತೆ, ಹಾಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು ಅಂಥೇಳಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ನೇ ಶುಕ್ರವಾರದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಶುಕ್ರವಾರದ ಎಲ್ಲನೂ ರೆಡಿ ಮಾಡಿಕೊಂಡು ಹಾಗೆ ಸ್ವಲ್ಪ ತರಕಾರಿನೂ ತೊಗೊಂಡು ಬಂದೆ ನೋಡಿ. ಏನೋ ನಾವು ಎಷ್ಟೋ ಹಬ್ಬದ ಕೆಲಸ ಅಡ್ವಾನ್ಸ್ ಆಗಿ ಮಾಡಿದರೂ ಕೂಡ ಹಬ್ಬದ ದಿನದಲ್ಲಿ ಏನಾಗುತ್ತೆ, ತುಂಬಾ ಗಡಿಬಿಡಿ ಗಡಿಬಿಡಿ ಆಗತ್ತೆ ನೋಡಿ. ಎಷ್ಟು ಅಡ್ವಾನ್ಸ್ ನಾವು ಕೆಲಸ ಮಾಡಿಕೊಂಡ್ರೂ ಕೂಡ ಹೀಗೆ ಆಗೋದು. ಸೊ ಇವಾಗೆಲ್ಲನೂ ತೆಗೆದ್ಬಿಟ್ಟು ಇವತ್ತು ಇಡೀ ದಿವಸ ಕೆಲಸ ಆಗ್ತಾಯಿದೆ. ನಾನು ಏನು ಒಂದು ತಿಂಗಳು ಹೋಗಿದ್ನಲ್ಲ, ದೀಡ್ ತಿಂಗಳು, ಸಾರಿ, ದೀಡ್ ತಿಂಗಳು ಏನು ಹೋಗಿದ್ನಲ್ಲ, ಅದು ಸೋಮವಾರ ಅಷ್ಟೇ ಮುಗೀತು ನನ್ನ ಕೆಲಸ, ಅದು ಮುಗೀತು ಫಂಕ್ಷನ್ ಎಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಪಂಚಮಿದೆಲ್ಲನೂ ರೆಡಿ ಮಾಡ್ಕೋಬೇಕು, ಮನೆ ಕ್ಲೀನಿಂಗ್ ಎಲ್ಲನೂ ಒಮ್ಮೆ ಬಂದುಬಿಟ್ಟಿದೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಶುರು ಆಯ್ತಪ್ಪ ಅಂತಂದ್ರೆ ಇಡೀ ದಿವಸ ಕೆಲಸನ ಆಗ್ತಾಯಿದೆ. ಹಾಗೆ ಸ್ಟಿಚಿಂಗನ್ನು ಮಾಡಬೇಕು. ಸ್ಟಿಚಿಂಗನ್ನು ತುಂಬ ಕಸ್ಟಮರೂ ತುಂಬ ಜನ ಇದು ಮಾಡ್ತಾಯಿದ್ದಾರೆ. ಇವಾಗ ದೀಡ್ ತಿಂಗಳು ನಾನು ಸ್ಟಿಚಿಂಗ್ ಕೂಡ ಮಾಡಿಲ್ಲ. ಅರ್ಜೆಂಟ್ ಇದ್ದಿದ್ದು ಯಾವಾಗ ಸ್ವಲ್ಪ ಟೈಮ್ ಸಿಕ್ಕಾಗ ಕೂಡ ಅಷ್ಟೇ ನಾನು ಸ್ಟಿಚಿಂಗ್ ಮಾಡಿರೋದು. ತುಂಬಾ ಪೆಂಡಿಂಗ್ ಇದಾವೆ ಎಲ್ಲ ಲೆಹಂಗಾ, ಬ್ಲೌಸು, ಬ್ಲೌಸ್ಗಳು ಎಲ್ಲನೂ ಪೆಂಡಿಂಗ್ ಇದಾವೆ. ಸೊ ಎಲ್ಲನೂ ಹೊಲಿಬೇಕು ಇವಾಗ. ಇದು ಮುಗೀತಪ್ಪ ಅಂತ ಅನ್ನೋದಷ್ಟಕ್ಕೆ ಇದು ಇನ್ನು ಸ್ಟಿಚಿಂಗ್ ತುಂಬಾ ಅದಾವ ನೋಡಿ. ಅವನ್ನ ಕವರ್ ಮಾಡ್ಕೋಬೇಕು. ಹಾಗೆ ಮನೆ ಕೆಲಸ ಎಲ್ಲನೂ ಇವಾಗ ಇಡೀ ದಿವಸ ಮನೆ ಕೆ ಕ್ಲೀನಿಂಗ್ ಆಯಿತು, ಎಲ್ಲನೂ ಮಾಡ್ತಾಯಿದ್ದೀನಿ. ಹಾಗೆ ಉಂಡಿನೂ ಕಟ್ಟಬೇಕು. ಈ ರೀತಿ ಎಲ್ಲನೂ ಇಡೀ ದಿವಸ ಕೆಲಸ ಮುಗಿತಾನೇ ಇಲ್ಲ. ಎಷ್ಟು ಮಾಡಿದರೂ ಕೂಡ ಕೆಲಸ ಮುಗಿಯೋದೇ ಇಲ್ಲ. ಯಾಕಂದ್ರೆ ಇವಾಗ ದೀಡ್ ತಿಂಗಳೆಲ್ಲನೂ ಬೇಗ ಬೇಗ ಅಡುಗೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೆ. ಹಾಗೆ ಏನಾಗುತ್ತಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲೇ ಅಲ್ಲಿಂದಲ್ಲೇ ಕೆಲಸ ಒಮ್ಮೊಮ್ಮೆ ಬಿಟ್ಟು ಹೋಗಬೇಕಾಗತ್ತೆ. ನಾವು ಟೈಮ್ ಸಿಗೋದಿಲ್ಲ, ಬೇರೆ ಕಡೆ ಹೋಗಬೇಕಲ್ಲ. ಅದಕ್ಕೆ ಅಡುಗೆ ಕೆಲಸ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ಕ್ಲೀನಿಂಗ ಮಾಡ್ಕೊಂಡು ಹೋಗ್ತಾ ಇದ್ದೆ. ಹಾಗೆ ಎಲ್ಲನೂ ಕ್ಲೀನಿಂಗ್ ಮಾಡ್ಕೋಬೇಕಲ್ಲ, ಹಬ್ಬದ ಕೆಲಸ ಎಲ್ಲನೂ ಮಾಡ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿದು ಇನ್ನೂ ಏನೂ ರೆಡಿ ಮಾಡ್ಕೊಂಡಿಲ್ಲ ನನ್ನ ವರಮಹಾಲಕ್ಷ್ಮಿದೂ. ಇನ್ನು ಮತ್ತೊಮ್ಮೆ ಬೆಳಗಾವಿಗೆ ಹೋಗ್ಬೇಕಾಗತ್ತೆ. ನನ್ನ ಸಾರಿನೂ ಇನ್ನೂ ಪರ್ಚೇಸ್ ಮಾಡಿಸಿ ಮಾಡಿಲ್ಲ. ಯಾಕಂದ್ರೆ ಅಡ್ವಾನ್ಸವಾಗಿ ತರಿಸ್ತಾ ಇದ್ದೆ ನಾನು ಯಾವಾಗಲೂ. ಇವಾಗ ನಾನು ಬೇರೆ ಕಡೆ ಹೋಗ್ತಾ ಇದ್ದೆ, ನಾನು ನಂಗೆ ಯಾವುದಕ್ಕೂ ಟೈಮ್ ಸಿಕ್ಕಿಲ್ಲ. ಸ್ವಲ್ಪ ಏನೋ ವರಮಹಾಲಕ್ಷ್ಮಿದೆಲ್ಲನೂ ತೊಗೊಂಬರ್ಬೇಕು, ಬೆಳಗಾವಿಗೆ ಹೋಗಬೇಕು. ಹಾಗೆ ಒಂದು ದಿವಸ ನೋಡಿಕೊಂಡು ಹೋಗ್ತೀನಿ. ಹಾಗೆ ಕಸ್ಟಮರ್ ಬ್ಲೌಸ್ಗಳು ರಕ್ಷಾಬಂಧನಕ್ಕೆ ತುಂಬ ಜನ ಬ್ಲೌಸ್ಗಳು ಕೊಡಬೇಕು. ಹಾಗೆ ವರಮಹಾಲಕ್ಷ್ಮಿ ಪೂಜೆಗೂ ನಾವು ಉಟ್ಕೊಳ್ತೀವಿ ಕೊಡು ಅಂತ ಹೇಳ್ಯಾರ. ಅವನು ಎಲ್ಲ ಮಾಡ್ಕೋಬೇಕು. ಹೇಗೆ ಮಾಡಬೇಕು ಅನ್ನೋದೇ ನನಗೆ ತುಂಬಾ ಇದಾಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಯಾಕೆ ಮನೆ ಕೆಲಸ ಜೊತೆಗೆ ಇದನ್ನು ಮಾಡ್ಕೋಬೇಕು. ಆಕೆ ಹಾಗೆ ನಾನು ಎರಡು ದಿವಸ ಸ್ವಲ್ಪ ಸ್ಟಿಚಿಂಗ್ ಬಿಟ್ಟು ಇದನ್ನೇ ಮಾಡಿದರೆ ಆಯಿತು ಮನೆ ಕೆಲಸ ಅಂತೇಳಿ ಮನೆ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಉಂಡೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಉಂಡಿನೂ ರೆಡಿ ಮಾಡಿಕೊಂಡೆ. ಹಾಗೆ ಒಂದಷ್ಟು ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡೆ. ಹಾಗೆ ಬೆಳಗ್ಗೆಯಿಂದ ಸೋಫಾ ಕವರು ಅದು ಇದು ಎಲ್ಲನೂ ತೊಳೆದು ಹಾಕಿದೆ. ಇವಾಗ ನೋಡಿರಿ, ನಮಗೆ ಯಾವಾಗ ಅರ್ಜೆಂಟ್ ಇರುತ್ತಲ್ಲ ಆವಾಗ ನಾವು ವಾಷಿಂಗ್ ಮಿಷನ್ ಒಂದು ಬಂದುಬಿಟ್ಟಿದೆ. ವಾಷಿಂಗ್ ಮಿಷನ್ ತುಂಬಾ ಕೈ ಕೊಡ್ತು. ಯಾಕಂದರೆ ನನಗೆ ನಾನೇನು ಕ್ಲಾಸ್ ಕೊಂಟಿದ್ನೆಲ್ಲ ಅವಾಗೇ ಕೈ ಕೊಡ್ತು ನೋಡಿರಿ. ಹಾಗೆ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಹಣೆ ಬರ ಏನಿರುತ್ತಲ್ಲ ಅದೇ ಆಗೋದು. ತುಂಬಾ ಸುಸ್ತಾಗ್ತಾಯಿತ್ತು. ಮತ್ತೆಲ್ಲನೂ ಬಟ್ಟೆ ತೊಳೆದ್ಬಿಟ್ಟು ನಾನು ಹೋಗಬೇಕಾಗ ಆಗಿತ್ತು. ಬಟ್ಟೆನೂ ತೊಳಿಬೇಕು ಒಂದು ದಿವಸ ಇಡೀ ದಿವಸ. ಅದು ಹೇಳ್ತೀನಿ ಸ್ಟೋರಿ ಏನಾಯ್ತಪ್ಪ ಅಂಥೇಳಿ. ಅಲ್ಲಿ ಕ್ಲಾಸಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಏನಾಯಿತು ಪ್ರಾಬ್ಲಮ್ ಎಲ್ಲನೂ ಹೇಳ್ಕೊಡ್ತೀನಿ. ಸೊ ಎಲ್ಲನೂ ಸ್ವಚ್ಛ ಮಾಡಿ ಇಟ್ಟಿದ್ದು ಅಂತಂದ್ರೆ ನಮಗೆ ಬೆಳಗ್ಗೆ ಬೇಗ ಬೇಗ ಎಲ್ಲನೂ ಅಡುಗೆ ಆಗತ್ತೆ. ಇಲ್ಲ ಅಂತಂದ್ರೆ ಅಡುಗೆ ಬೇಗ ಆಗೋದಿಲ್ಲ ಫ್ರೆಂಡ್ಸ. ಹಾಗಾಗಿ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತೀನಿ. ಹೂವು ಯಾವ ಅಂದರೆ ಇವಾಗ ಒಂದು ಪಾವು ಕೆ ಜಿ ಅಷ್ಟೇ ತೊಗೊಂಡೆ ನೋಡಿರಿ, ಬೆಳಗಾವದಲ್ಲಿ ತೊಗೊಂಡು ಬಂದ್ರಾಯಿತು ಅಂಥೇಳಿ ಹೋದ್ನಂದ್ರೆ ಅದಕ್ಕೆ ಪಾವು ಕೆ ಜಿ ಅಷ್ಟೇ ತೊಗೊಂಡೆ. ಇವೆಲ್ಲ ಯಾವ ಸರಿ ಇಲ್ಲ ಇರಲಿಲ್ಲಲ್ಲ ಅವ್ನು ನೋಡಿಬಿಟ್ಟು ಮತ್ತು ಕ್ಯಾ ಕ್ಯಾರಿ ಬ್ಯಾಗ್ ಹಾಕಿಬಿಟ್ಟು ಒಂದು ಡಬ್ಬಿಗೆ ಹಾಕ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಇನ್ನು ಡಬ್ಬಿಗಳೆಲ್ಲನೂ ಮತ್ತು ಕ್ಲೀನ್ ಮಾಡ್ಕೋಬೇಕಲ್ಲ, ಅದಕ್ಕೆ ಇವಾಗ ಕ್ಯಾರಿ ಬ್ಯಾಗ್ ಹಾಕ್ತಾಯಿದ್ದೆ. ಯಾವುದು ಸರಿ ಇದೆ, ಯಾವುದು ಇದಿದೆ, ಚಲೋ ಇದೆ ಎಲ್ಲನೂ ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಮಾಡ್ಕೊಳ್ತೀನಿ ನೋಡಿರಿ. ಅಡ್ವಾನ್ಸ ಸ್ವಲ್ಪ ಮಾಡಿಕೊಂಡ್ರೆ ಅಡುಗೆ ಬೆಳಗ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂಥೇಳಿ ತಲೆ ಕೆಡಿಸುವಂಥ ಅವಶ್ಯಕತೆ ಬರೋದಿಲ್ಲ. ಹಾಗೆ ಎಲ್ಲರೂ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಹೊಸದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನು ಮುಂದೆ ಎಲ್ಲನೂ ನಿಮಗೆ ಇಡೀ ದಿವಸ ಏನು ಮಾಡ್ತೀನಿ ಕೆಲಸ, ಹಾಗೆ ಸ್ಟಿಚಿಂಗ್ ಜೊತೆಗೆ ಇನ್ನೊಂದು ಉದ್ಯೋಗ ಮಾಡ್ತಾಯಿದ್ದೀನಿ, ಅದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀನಿ, ಹಾಗೆ ಎಲ್ಲನೂ ನಿಮಗೆ ಮನೆ ಕೆಲಸ ಎಲ್ಲನೂ ಇನ್ನು ಮುಂದೆ ಎಲ್ಲನೂ ಬ್ಲಾಗ್ ಹಾಕ್ತಾ ಹೋಗ್ತೀನಿ ಫ್ರೆಂಡ್ಸ. ನಿಮಗೂ ಮೋಟಿವೇಟ್ ಆಗ್ಬೋದು. ಹಾಗೆ ಎಲ್ಲನೂ ಸಪೋರ್ಟ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಥರ ಎಲ್ಲನೂ ನಾವು ಸ್ವಚ್ಛ ಮಾಡಿ ಇಟ್ಕೊಂಡ್ರೆ ಇಡೀ ದಿವಸ ಸ್ವಲ್ಪ ಕೆಲಸ ಬೇಗ ಬೇಗ ಆಗತ್ತಾ ಅಂಥೇಳಿ ಒಂದು ದಿವಸ ಏನಿದೆಲ್ಲ ಇಷ್ಟೆಲ್ಲನೂ ಕೆಲಸ ಮಾಡ್ಕೊಳ್ತೀನಿ ನಾನು. ಹಾಗೆ ನಂದು ಅಡುಗೆ ಬೇಗ ಬೇಗ ಆಗ್ತೈತಿ. ಎಲ್ಲರೂ ಕೇಳ್ತಾಯಿದ್ರು, ನಮ್ಮ ಕ್ಲಾಸಲ್ಲಿನೂ ಕೇಳ್ತಾಯಿದ್ರು, ಎಷ್ಟು ಬೇಗ ಅಡುಗೆ ಮಾಡ್ತೀಯಾ ನೀ ಅಂತೇಳಿ. ನಾನು ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಂತಂದ್ರೆ ನನಗೆ ಬೇಗ ಬೇಗ ಅಡುಗೆ ಆಗತ್ತಲ್ಲ. ಅದಕ್ಕೆ ನಾವು ಇಲ್ಲಿಂದ ಎಂಬತ್ತು ಕಿಲೋಮೀಟ್ರ್ ಆಗತ್ತಾ ಅಷ್ಟು ಜರ್ನಿ ಮಾಡ್ತಾಯಿದ್ದೆ. ಎಂಬತ್ತು ಕಿಲೋಮೀಟ್ರ್ ಆಗ್ತಾಯಿತ್ತಲ್ಲ, ಅದಕ್ಕೆ ಕೇಳ್ತಾಯಿದ್ರು ಎಷ್ಟು ಬೇಗ ಅಡುಗೆ ಮಾಡಿ ಎಲ್ಲ ಮಾಡಿಕೊಂಡು ಬರ್ತೀಯಾ ಅಂತ ಕೇಳ್ತಾಯಿದ್ರು ಎಲ್ಲರೂ. ಸೊ ಈ ರೀತಿ ನಾವು ರೆಡಿ ಮಾಡಿ ಇಟ್ಟಿವಪ್ಪ ಅಂತಂದ್ರೆ ಬೇಗ ಬೇಗ ಎಲ್ಲನೂ ಆಗತ್ತೆ. ಅದಕ್ಕಾಗಿ ನೀವು ಅಡ್ವಾನ್ಸ್ ಎಷ್ಟು ಕೆಲಸ ನಮಗೆ ಅಡ್ವಾನ್ಸ ಮಾಡಲಿಕ್ಕೆ ಸಾಧ್ಯ ಆಕತ್ತಲ್ಲ ಅಷ್ಟು ಅಡ್ವಾನ್ಸ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಇವಾಗ ಹಬ್ಬದ ಕೆಲಸ ನೋಡಿರಿ, ಎಷ್ಟೋ ನಾವು ಅಡ್ವಾನ್ಸ್ ಆಗಿ ಮಾಡ್ಕೊಂಡ್ರೂ ಸ್ವಲ್ಪ ಹಬ್ಬದ ದಿವಸ ಗಡಿಬಿಡಿ ಆಗೋದೆ. ಇವನ್ನೆಲ್ಲ ವಾಷಿಂಗ್ ಮಿಷಿನ್ ಇಲ್ಲಲ್ಲ, ನಾನು ಈಗ ಕೆಟ್ಟಿದೆ, ಇನ್ನು ತೊಗೋಬೇಕು ಮತ್ತೊಂದು. ಸೊ ಇವಾಗ ಇವನ್ನೆಲ್ಲನೂ ತೊಳೆದು ಹಾಕಿದ್ದೆ, ಅವು ನೀರೆಲ್ಲನೂ ಇದಾಗೋ ಮಟ್ಟ ಅಂತೇಳಿ ಹಿಂದ್ಗಡೆ ಹಾಗೆ ಇಟ್ಟಿದ್ದೆ. ಇವಾಗ ಒಣಗಿ ಹಾಕ್ತಾಯಿದ್ದೀನಿ ನೋಡಿ, ಎಲ್ಲನೂ ತೊಳೆದ್ಬಿಟ್ಟು ಬೆಳಗ್ಗೆನೇ ಎಲ್ಲನೂ ತೊಳೆದ್ಬಿಟ್ಟು ಮಾರ್ಕೆಟಿಗೆ ಹೋಗಿದ್ದೆ. ಹಾಗೆ ಇವನ್ನೆಲ್ಲನೂ ಸ್ವಲ್ಪ ಬಿಟ್ಟಿದ್ದೆ ನಾನು ಹಿಂದ್ಗಡೆ. ಇವಾಗ ಮೇಲ್ಗಡೆ ಬಂದು ಇವನ್ನೆಲ್ಲನೂ ಒಣಗಿ ಹಾಕ್ತಾಯಿದ್ದೀನಿ. ಹೀಗೆ ನೋಡಿರಿ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ, ಒಮ್ಮೊಮ್ಮೆ ಕೈ ಕೊಟ್ಟು ಅಂತಂದರೆ ನಾವು ಮಾಡಲೇಬೇಕಾಗತ್ತೆ. ಸೊ ಏನು ಮಾಡೋದು ಇವಾಗ? ನಿಮ್ಮದು ಏನು ಅರ್ಜೆಂಟ್ ಕೆಲಸ ಇದ್ದಾಗ ಈ ರೀತಿ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಇಷ್ಟು ದಿವಸ ವಾಷಿಂಗ್ ಮಿಷಿನ್ಗೆ ಹಾಕ್ತಿದ್ವಿ, ಇವಾಗ ಕೈಲೇ ತೊಳೆದಂದ್ರೆ ತುಂಬಾ ಬೇಜಾರಾಗ್ತಾಯಿದೆ. ಪ್ರಾಕ್ಟೀಸ್ ಅಂದರೆ ಇವಾಗ ಮರ್ ಭಾಳ ದಿವಸ ಆಯ್ತಲ್ಲ, ಜಾಸ್ತಿ ಉಗಿತಾ ಇರೋದಿಲ್ಲ, ಯಾವಾಗಾರಷ್ಟೇ ಉಗಿತಾ ಇದೆ. ಇವನ್ನೆಲ್ಲನೂ ಉಗಿಬೇಕಾದ್ರೆ ತುಂಬಾ ಪ್ರಾಬ್ಲಮ್ ಆಯಿತು. ಎಲ್ಲನೂ ಹಾಸಿಗೆ ಆಯಿತು, ಇವನ್ನೆಲ್ಲನೂ ಸೋಫಾ ಕವರ, ಹಾಗೆ ಇವನ್ನೆಲ್ಲನೂ ಮಾಡಬೇಕಾದ್ರೆ ತುಂಬ ಉಗಿ ತೊಳಿಬೇಕಾದ್ರೆ ತುಂಬಾ ಪ್ರಾಬ್ಲಮ್ ಆಯಿತು ಫ್ರೆಂಡ್ಸ. ಮುಂದಿನ ಬ್ಲಾಗ್ದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.